ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ male mahadeshwara bettaಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ನೋಡಿ ಇವತ್ತು ಒಂದು ವಿಶೇಷವಾದಂತಹ ಒಂದು ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಆ ಎಲ್ಲೇ ಅಣ್ಣವರು ನಮ್ನ ಯಾವ್ದಕ್ಕೂ ಕರೆಯೋದಿಲ್ಲ. ಆ ಆ ಹಿಂಗಾದ್ರೆ ಹೆಂಗೆ ಅಣ್ಣವರು ಬ್ಯುಸಿ ಆಗೋಯ್ತಿದ್ದಾರೆ. ಆ ಎಸ್,
ಏನ್ ಬೇಕು ಸರ್?
ಏನಿಲ್ಲಮ್ಮ, ಒಂದು ನಿಮಿಷ ಇರ್ರಿ. ನಾವು ಇಲ್ಲಿಗೆ ಹಳಬರು. ಇದು ತೆಗೀರಿ, ಇದು ತೆಗೀರಿ, ಅದು ಮಜ್ಜಿಗೆ. ಓಕೆ, ಅದು
ಇದು ರಾಗಿ ಅಂಬ್ಲಿ,
ರಾಗಿ ಅಂಬ್ಲಿ. ವಾ, ಸೂಪರ್. ಆ ಕಡೆದು ಕಂಬು.
ಕಂಬು ಅಂಬ್ಲಿ.
ಓ ಸೂಪರ್ ಸೂಪರ್. ಹಾಂ ಹಾಂ ಹಾಂ. ಗುರುಗಳ, ಏನು ಸಮಾಚಾರ?
ಏನೆಲ್ಲ ಹೇಳ್ಬೇಕು, ಏನು ಲೈವಲ್ಲೇ ಇದ್ದೀರಾ?
ನಾವು ಈಗ ನೋಡಿ, ನಾವು ಅಕ್ಕವ್ರಿಗೆ ಹೇಳ್ತಾ ಇದ್ವಿ ಆಗಾಗ, ಏನಂತ ಗೊತ್ತಾ, ನಾವು ಮಧ್ಯಾಹ್ನ ಊಟ ಮಾಡಲ್ಲ, ಹಸ್ಕೊಂಡು ಹೋಗ್ತಾ ಇರ್ತೀವಿ.
ಹಾಂ ಹಾಂ
ಏನಾದರೂ ಒಂದು ವ್ಯವಸ್ಥೆ ಆದರೆ ಇಲ್ಲೇ ಅಂತಂತಿದ್ವಿ. ಅದರಂತೆ ಇವತ್ತು ನಮಗೆ ಸೂಕ್ತ ವ್ಯವಸ್ಥೆಗಳು ಕೊಟ್ಟಿದ್ದೀರಾ. ಮಧ್ಯಾಹ್ನ ಟೈಮ್ ಊಟ ಸೇರಲ್ಲ, ಈ ಕಡೆ ಬಂದರೆ ಒಂದು ಕಂಬೊಂದು ಅಂಬ್ಲಿನೋ ಇಲ್ಲಾಂದರೆ ಈ ಸಿರಿಧಾನ್ಯದ ಅಂಬ್ಲಿನೋ ಹಾಂ ಒಂದು ಕುಡ್ದು ಹೋಗ್ಬೋದಲ್ವಾ? ಹ್ಞೂ ಯಾವತ್ತಿಂದ? ಇವತ್ತಿಂದನಾ?
ಇವತ್ತಿಂದ ಈಗ ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ ಆಯ್ತು ಓಪನ್ ಮಾಡಿ. ಓಕೆ, ಹಾಂ, ಒಂದು ನಿಮಿಷ, ನಾನು ಒಂದು ವೀಡಿಯೋ ಹಾಕ್ಬಿಡ್ತೀನಿ, ರನ್ನಿಂಗಲ್ಲಿದೆ.
ಬನ್ನಿ, ರನ್ನಿಂಗಲ್ಲಿ ಇದ್ದೀರಾ?
ಹಾಂ ಹಾಂ. ನಮ್ಮ male mahadeshwara betta ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರ ಏನಿದೆ, ಸೊ ಇಲ್ಲಿ ನಾವು ಒಂದು ಜೇನುಮಲೆ ಜೇನುತುಪ್ಪ ಈ ಒಂದು ಅಂಗಡಿಯನ್ನು ಕಾಣಬಹುದು. ಸೊ ವಿಶೇಷವಾಗಿ ಇವತ್ತು ನಾವು ನೀವು ಗಮನಿಸಿದಾಗೆ ಏನು ಈ ಬೇಸಿಗೆ ಸಂದರ್ಭದಲ್ಲಿ ಒಂದು ತಂಪು ಪಾನೀಯದ ಅವಶ್ಯಕತೆ ಇರ್ತದೆ ಬಂಧುಗಳೇ. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ತಾವು ಏನು ಒಡಕೆ ಹಳ್ಳ, ಒಡಕೆ ಹಳ್ಳದಲ್ಲಿ ಈ ಒಂದು ಜೇನುಮಲೆ ಜೇನುತುಪ್ಪ ಈ ಒಂದು ಸಿರಿಧಾನ್ಯದ ಅಂಗಡಿಗೆ ಭೇಟಿ ನೀಡಿ. ಸೊ ಇಲ್ಲಿ ಜೇನುತುಪ್ಪ ಮತ್ತು ಸಿರಿಧಾನ್ಯ ಮತ್ತು ಏನು ಈಗ ಹೊಸದಾಗಿ ನೂತನವಾಗಿ ಈ ಒಂದು ಅಂಗಡಿಯನ್ನು ಸಹ ತೆರೆದಿರ್ತಾರೆ. ಏನು ಮಜ್ಜಿಗೆ ಇರ್ಬೋದು, ಕಂಬನ ಅಂಬ್ಲಿ ಇರ್ಬೋದು, ಸೊ ರಾಗಿ ಅಂಬ್ಲಿ. ಸೊ ಇದೆಲ್ಲ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಸೊ ನಮ್ಮ ಮಹಾದೇವ ಸ್ವಾಮಿ ಅಣ್ಣವರು ನಿಜಕ್ಕೂ ಒಂಥರ ಯಾವುದೋ ಒಂಥರ ಹಳೆ ಕಾಲದ ಒಂದು ಪದ್ಧತಿಗಳನ್ನ ಎತ್ಕೊಂಡ್ಬರ್ತಾ ಇರ್ತಾರೆ ಆಗಾಗ. ಸೊ ಅದಕ್ಕೆ ಅವ್ರಿಗೆ ನಿಜಕ್ಕೂ ಚಿರಋಣಿಯಾಗಿರಬೇಕು. ಇವೆಲ್ಲ ಆರೋಗ್ಯಕ್ಕೆ ಬಹುಮುಖ್ಯವಾದಂತಹ ಒಂದು ಪಾನೀಯಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಏಕೆಂದರೆ ಆರೋಗ್ಯದ ದೃಷ್ಟಿನ ನಾವು ನೋಡೋದಾದರೆ ಸೊ ಈ ತರಹದ ಒಂದು ತಂಪು ಪಾನೀಯಗಳನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಸೊ ರಾಗಿ ಅಂಬ್ಲಿ ಮತ್ತು ಈಗ ಸದ್ಯದ ಮಟ್ಟಿಗೆ ಸೊ ಮುಂದಿನ ದಿವಸ ಏನು ಈ ಸಿರಿಧಾನ್ಯದ ಸಂಬಂಧಿತ ಸಾಕಷ್ಟು ಇನ್ನೂ ಸಾಕಷ್ಟು ವ್ಯವಸ್ಥೆಗಳನ್ನು ನೀಡ್ತೀವಿ ಅಂತ ನಮ್ಮ ಮಾಧುಸ್ವಾಮಿ ಅಣ್ಣವರು ಹೇಳಿದರು. ಸೊ ಅದರಂತೆ ಇವತ್ತು ನಮ್ಮ ಏನು ಈ ಒಂದು ಜೇನುಮಲೆ ಜೇನುತುಪ್ಪ ಸಿರಿಧಾನ್ಯ ಅಂಗಡಿಗೆ ಆಗಮಿಸಿ ಸೊ ಇಲ್ಲಿನ ಒಂದಷ್ಟು ನೂತನವಾದ ಒಂದು ವ್ಯವಸ್ಥೆಯ ಒಂದು ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ. ಸೊ ನೋಡ್ರಿ, ಇವ್ರ ಅಂಗಡಿ ನೋಡ್ರಿ, ಸುಮ್ಮನೆ ಹಾಗೆ ಹಾಂ ಅಬ್ಸರ್ವ್ ಮಾಡಿ. ನಾವು ಒಡಕೆಳಗೆ ಎಂಟ್ರಿ ಆಗ್ತಿದ್ದಲ್ಲೇ ಇಲ್ಲೊಂದು ಎತ್ತಿನ ಗಾಡಿ ಕಾಣಬಹುದು. <laughs> ಒಂಥರ ವಿಶೇಷ ಅಂದರೆ ವಿಶೇಷ. ನಮ್ಮ ಮಹದೇವಸ್ವಾಮಿ ಅಣ್ಣ, ಪೊನ್ನಾಚಿ ಮಹದೇವಸ್ವಾಮಿ ಅಣ್ಣವರು ಬಹಳ ವಿಶೇಷವಾದಂತಹ ಒಂದು ವ್ಯವಸ್ಥೆಗಳನ್ನು ಮಾಡ್ತಾರೆ. ಇಲ್ಲಿ ನಮ್ಮ ಮರ ಗಿಡಗಳ ಒಂದು ವ್ಯವಸ್ಥೆ ಇರ್ಬೋದು, ಇಲ್ಲಿ ಕುಳಿತುಕೊಳ್ಳಲು ನೆರಳಿನ ಒಂದು ವ್ಯವಸ್ಥೆ ಇರ್ಬೋದು. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಅಲ್ಲೊಂದು ಫ್ಯಾಕ್ಟ್ರಿ ಇದೆ. ಆ ಫ್ಯಾಕ್ಟ್ರಿ ಬಂದು ಏನು ಜೇನುತುಪ್ಪ ತಯಾರಿಕಾ ಒಂದು ಕೇಂದ್ರ. ಸೊ ಜೇನು ಸಾಕಾಣಿಕೆ ಇರ್ಬೋದು, ಸೊ ಈ ಕಬ್ಬಿನ ಜ್ಯೂಸ್ ಇರ್ಬೋದು, ಪ್ರತಿಯೊಂದು ಪ್ರತಿಯೊಂದು ರೀತಿಯಲ್ಲೂ ಪ್ರವಾಸಿಗರಿಗೆ ವಿಶೇಷವಾದಂತಹ ಪ್ರವಾಸಿಗರಿಗೆ ವಿಶೇಷವಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲಿ ಕಾಫಿ ಟೀ ವ್ಯವಸ್ಥೆ ಸಿಗುತ್ತೆ. ಕಾಫಿ ಟೀ ಎಲ್ಲ ಅಕ್ಕ, ಟೀ ಟೀನೂ ಸಿಗುತ್ತಲ್ವಾ? ಹಾಂ, ಕಾಫಿ ಟೀ ವ್ಯವಸ್ಥೆ ಸಿಗುತ್ತೆ. ಹಾಗೆ ಇಲ್ಲಿ ತಾವು ವೀಕ್ಷಣೆ ಮಾಡಬಹುದು ನೋಡಿ. ಈ ರೀತಿ ಒಂದು ಈ ಬೆಲ್ಲದ ಒಂದು ಕಾಯಿ ಮಿಠಾಯಿ ಕಾಯಿ ಮಿಠಾಯಿ ಸಹ ಸಿಗುತ್ತೆ. ಹಾಗೆ ಸೊ ಲಾಸ್ಟ್ ಟೈಮು ಇಲ್ಲಿನ ಒಂದಷ್ಟು ಸಾಕಷ್ಟು ಪರಿಚಯವನ್ನು ಮಾಡಿಕೊಟ್ಟಿದ್ದೆ ನೋಡಿ. ಸಿರಿಧಾನ್ಯ ಕಂಬು, ಲವಣೆ, ಸಾಮೆ, ಹೀಗೆ ಹಾಂ ಜೇನುತುಪ್ಪ, ಹಾಗೆ ಹೂದುಗಡ್ಡಿ ತ ವೀಕ್ಷಣೆ ಮಾಡೋದು ಎಷ್ಟು ಚೆನ್ನಾಗಿ ಸುವಾಸನೆಯನ್ನು ಬೀರುತ್ತೆ ಅಂದರೆ ಇದು ನಿಜಕ್ಕೂ ಬಹಳ ಚೆನ್ನಾಗಿದೆ. ಒಂದ್ಸಲ ಬಂದು ತೆಗೆದುಕೊಂಡು ಹೋಗಿ. ಹಾಗೆ ನೋಡಿ ಸ್ಯಾಂಡಲ್ ಸೆಂಟೆಲ್ಲ ಸಿಗುತ್ತೆ. ಹಾಗೆ ಈ ಮಲ್ಲಿಗೆ ಹೂವಿಂದು ಮತ್ತು ಇನ್ನೂ ಸಾಕಷ್ಟಿದೆ, ಸಾಕಷ್ಟು ಒಂದು ವಿಶೇಷವಾದ ಒಂದು ವಸ್ತುಗಳನ್ನು ನಾವಿಲ್ಲಿ ಕಾಣಬಹುದು. ಹ್ಞೂ ನೋಡಿದೆ ಅದೇ ಯಾವುದಾದ್ರು ಬೀನ್ಸ್ದು ಒಂದು ಬೀಜಗಳು, ಮತ್ತು ಇಲ್ಲಿ ನೋಡಿ ಡ್ರೈ ಫ್ರೂಟ್ಸು ಇವೆಲ್ಲ ಸಿಗುತ್ತೆ. ನೋಡಿ ಮೈಸೂರು ಸ್ಯಾಂಡಲ್ ಸೆಂಟು ನೋಡ್ರಿ, ಹಾಂ ಏನು ಸಖತ್ತಾಗಿದೆ ಅಂದರೆ. ಸೊ ಲಾಸ್ಟ್ ಟೈಮ್ ನಾವು ಒಂದು ಸಲ ಸೆಂಟ್ ಹಾಕೊಂಡು ಹೊರ್ಟೋದೆ, ಎಲ್ಲಿ ಗಂಧ ಗಂಧ ಇದೆಯಾ ನಿಮ್ಮ ಬ್ಯಾಗಲ್ಲಿ ಗಂಧ ಎತ್ಕೊಂಡು ಹೋಗ್ತಾ ಇದ್ರಿ ಅಂತ ಕೇಳ್ತಿದ್ರು. ಸೊ ನಾವು ನಮ್ಮ ಮಾದೇವ ಎಲ್ಲೇ ಒಂದು ಸಲ ಹೋಗಿದ್ವಿ, ಓ ಗಂಧ ಇದೆಯಾ ನಿಮ್ಮ ಬ್ಯಾಗಲ್ಲಿ ಅಂತ ಹಂಗೆ ಕೇಳ್ತಾಯಿದ್ರು. ಸೊ ಅಷ್ಟು ಚೆನ್ನಾಗಿ ಏನು ಈ ಒಂದು ಸೆಂಟನ್ನ ಒಂದು ಸುವಾಸನೆ ಬೀರುತ್ತೆ. ಸೊ ಒಮ್ಮೆ ಏನು ಈ ಒಂದು ಜೇನುಮಲೆ ಜೇನುತುಪ್ಪ ಈ ಒಂದು ಸಿರಿಧಾನ್ಯ ಅಂಗಡಿಗೆ ಭೇಟಿ ನೀಡಿ ಸೊ ಇಲ್ಲಿನ ಒಂದಷ್ಟು ನೂತನವಾಗಿ ಮಾಡಿರ್ತಕ್ಕಂಥ ವ್ಯವಸ್ಥೆಗಳ ಒಂದು ಸದುಪಯೋಗವನ್ನು ಪಡೆಯಿರಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಿಮಗೆ ಶುದ್ಧ ಜೇನು ಬೇಕು ಅಂದರೆ ಸೊ ನಿಮ್ಮ ಕಣ್ಣೆದುರುಗಡೆ ಏನೋ ಅದನ್ನ ಫಿಲ್ಟ್ರ್ ಮಾಡಿಲ್ಲ ಕೊಡ್ತಾರೆ. ಸೊ ಅಷ್ಟು ವ್ಯವಸ್ಥೆಗಳು ನಮಗೆ ಇಲ್ಲಿ ಸಿಗುತ್ತೆ. ನೋಡಿ ನೋಡಿ ಗಂಜಿ, ಹಾಗೆ ಮಜ್ಜಿಗೆ ಮಜ್ಜಿಗೆ ಏನು ಬೇಸಿಗೆ ಸಂದರ್ಭದಲ್ಲಿ ಒಂದು ಉತ್ತಮವಾದ ವ್ಯವಸ್ಥೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ male mahadeshwara betta ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು, ಪ್ರವಾಸಿಗರು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಲ್ಲಿನ ಒಂದಷ್ಟು ಸದುಪಯೋಗ ಪಡೆಯಿರಿ ಅಂತ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಮಹದೇಶ್ವರ ಎಲ್ಲರನ್ನೂ ಕಾಪಾಡಲಿ. ಸೊ ಹಾಗೆ ಈ ಅಂಗಡಿ ಒಂದು ಇನ್ನೂ ಉನ್ನತ ಸ್ಥಾನಕ್ಕೆ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.